ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂರನೇ ತಾರೀಕು ಅಂದರೆ ನಾಳೆ ಬಹಳ ಮುಖ್ಯವಾದ ಪರ್ವದಿನ ಇದು. ಯಾಕಂದರೆ ಆರುದ್ರ ನಕ್ಷತ್ರ ಹುಣ್ಣಿಮೆಯ ದಿನ, ಅದು ಶನಿವಾರ ಬಂದಿದೆ. ಈ ಆರುದ್ರ ನಕ್ಷತ್ರ ಶಿವನ ಪರಮೇಶ್ವರನ ಜನ್ಮ ನಕ್ಷತ್ರ ಇದಾಗಿದೆ. ಶಿವ ಮುಕ್ಕೋಟಿ ದಿನ ಇದಾಗಿದೆ. ವೆಂಕಟೇಶ್ವರ ಸ್ವಾಮಿಗೆ ಮುಕ್ಕೋಟಿ ಏಕಾದಶಿ ಎಷ್ಟು ಮುಖ್ಯವೋ ಶಿವಸ್ವಾಮಿಗೆ ಶಿವ ಮುಕ್ಕೋಟಿ ಅಷ್ಟೇ ಶ್ರೇಷ್ಠವಾದ ದಿನವಾಗಿದೆ. ಈ ಪರ್ವದಿನ, ಈ ಪುಣ್ಯ ದಿನ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಮೂರನೇ ತಾರೀಕು ಅಂದರೆ ನಾಳೆನೇ ಬಂದಿದೆ ಸ್ನೇಹಿತರೆ. ಈ ದಿನ ಶಿವಸ್ವಾಮಿ ನಮಗೆ ನಕ್ಷತ್ರಗಳ ರೂಪದಲ್ಲಿ ಆಕಾಶದಲ್ಲಿ ನಟರಾಜ ಸ್ವರೂಪದಲ್ಲಿ ದರ್ಶನ ನೀಡ್ತಾರೆ. ಈ ದಿನ ಮೂರು ಗಂಟೆಯಿಂದ ಐದು ಗಂಟೆ ಒಳಗೆ ನಾವು ಪವಿತ್ರ ಸ್ನಾನ ಮಾಡಿ ಆಕಾಶದಲ್ಲಿ ಆರುದ್ರ ನಕ್ಷತ್ರವನ್ನು ದರ್ಶನ ಮಾಡಿಕೊಳ್ಳಬೇಕು. ಹೀಗೆ ಮಾಡಿದರೆ ನಮ್ಮ ಸಮಸ್ತ ಪಾಪಗಳು ತಲೊ ತೊಲಗಿ ಹೋಗ್ತವೆ ಅಂತ ಶಿವಪುರಾಣದಲ್ಲಿ ಹೇಳಲಾಗಿದೆ. ಈ ದಿನ ನಿಮಗೆ ಸಾಧ್ಯವಾದರೆ ರುದ್ರಾಭಿಷೇಕವನ್ನು ದೇವಸ್ಥಾನಗಳಲ್ಲಿ ಮಾಡಿಸ್ಕೊಳ್ಳಿ. ದೇವಾಲಯಗಳಲ್ಲಿ ರುದ್ರಾಭಿಷೇಕ ಮಾಡಿಸ್ಕೊಂಡ್ರೆ ಅತ್ಯದ್ಭುತವಾದ ಪುಣ್ಯಫಲಗಳು ನಿಮ್ಮದಾಗುತ್ತೆ. ಈ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾಗಲಿ ಪ್ರದೋಷ ಸಮಯದಲ್ಲಾಗಲಿ ದೇವಸ್ಥಾನಗಳಲ್ಲಿ ರುದ್ರಾಭಿಷೇಕ ಮಾಡಿಸಿ, ಆಗಲ್ಲ ಅನ್ನೋರು ಮನ್ ನಿಮ್ಮ ಮನೆಯಲ್ಲೇ ಇರುವಂತಹ ಶಿವಲಿಂಗಕ್ಕೆ ಅಥವಾ ಶಿವನ ವಿಗ್ರಹಕ್ಕೆ ಹಾಲಾಭಿಷೇಕ ಆಗಲಿ ಕಬ್ಬಿನ ರಸದ ಅಭಿಷೇಕ ಆಗಲಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗೆಯೇ ನೀವು ಶಂಕು ಪುಷ್ಪಗಳಿಂದ, ಬಿಲ್ವಪತ್ರೆ ಎಲೆಗಳಿಂದ, ತುಂಬೆ ಹೂಗಳಿಂದ ಶಿವನನ್ನು ಪೂಜಿಸಿದ್ರೆ ಅತ್ಯದ್ಭುತವಾದ ಪುಣ್ಯಫಲ ನಿಮ್ಮದಾಗುತ್ತೆ. ಈ ರೀತಿ ನೀವು ಶಿವಸ್ವಾಮಿಯನ್ನು ಪೂಜೆ ಮಾಡಿಕೊಂಡು ಶಿ ಸಾಧ್ಯವಾದರೆ ಶಿವನ ದೇವಾಲಯಗಳನ್ನು ದರ್ಶನ ಮಾಡಿಕೊಂಡು ದಿನಪೂರ್ತಿ ಓಂ ನಮಃ ಶಿವಾಯ, ಹರೋಹರ ಮಹಾದೇವ, ಶಂಭೋ ಶಂಕರ ಮಂತ್ರಗಳನ್ನು ಹೇಳ್ಕೊಂಡು ಸ್ವಾಮಿಯನ್ನು ಜಪಿಸಿದರೆ ನಿಮ್ಮ ಪಾಪಕರ್ಮಗಳೆಲ್ಲ ತೊಲಗಿ ಹೋಗಿ ಅಪಾರವಾದ ಅನಂತವಾದ ಅದ್ಭುತವಾದ ಪುಣ್ಯಫಲ ನಿಮ್ಮದಾಗುತ್ತೆ. ಹಾಗೆಯೇ ನಾಳೆ ಹುಣ್ಣಿಮೆ ಕೂಡ ಇರೋದ್ರಿಂದ, ಅದು ಶನಿವಾರನೇ ಬಂದಿರೋದ್ರಿಂದ ಇದನ್ನು ಶನಿ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ನವಗ್ರಹಗಳಲ್ಲಿ ಅತ್ಯಂತ ವಿಶೇಷವಾದ ಶಕ್ತಿವಂತವಾದ ಗ್ರಹ ಶನಿ ಗ್ರಹ. ಈ ದಿನ ಶನೇಶ್ವರನಿಗೂ ಕೂಡ ದೇವಾಲಯಗಳಲ್ಲಿ ಎಣ್ಣೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಸಿ ಎಳ್ಳು ಬತ್ತಿಯನ್ನು ಹಚ್ಚಿದ್ರೆ ನಿಮಗೆ ಗ್ರಹಚಾರ ಪೀಡೆಗಳು ತೊಲಗಿ ಹೋಗ್ತವೆ. ಎಷ್ಟೋ ಜನ ಆ ಶನೇಶ್ವರ ಸ್ವಾಮಿಯ ಅನುಗ್ರಹವಿಲ್ಲದೆ ತುಂಬ ಕಷ್ಟಪಡ್ತಾ ಇರ್ತಾರೆ.
ಎಷ್ಟೋ ಜನ ಏಲಿನಾಟಿ ಶನಿ, ಅರ್ಧಾಷ್ಟಮ ಶನಿ, ಕಂಟಕ ಶನಿ, ಅಷ್ಟಮ ಶನಿ ಈ ಈ ರೀತಿ ಶನಿ ಪ್ರಭಾವದಿಂದ ಉದ್ಯೋಗ, ವ್ಯಾಪಾರ, ಸಂತಾನ, ವಿವಾಹ ಮುಂತಾದ ಮುಖ್ಯವಾದ ವಿಷಯಗಳಲ್ಲಿ ಬಹಳ ಕಷ್ಟಗಳನ್ನು, ಅಡ್ಡಿ ಆತಂಕಗಳನ್ನು ಅನುಭವಿಸ್ತಾ ಇರ್ತಾರೆ. ಇಂಥವರೆಲ್ಲ ಶನೇಶ್ವರ ಸ್ವಾಮಿಯ ದೇವಾಲಯವನ್ನು ದರ್ಶಿಸಿ, ಸಾಧ್ಯವಾದರೆ ತೈಲಾಭಿಷೇಕ ಮಾಡಿಸ್ಕೊಂಡು, ಇನ್ನೂ ಸಾಧ್ಯವಾದರೆ ನೀವು ಎಳ್ಳು ಬತ್ತಿಗಳನ್ನು ಹಚ್ಚಿ ನಿಮ್ಮ ಗ್ರಹಚಾರ ಪೀಡೆಗಳನ್ನು ಕಡಿಮೆ ಮಾಡಿಕೊಳ್ಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.